Hello friends, welcome back to Deeksha cooking world. Friends, ನಾನಿವತ್ತು ನಿಮಗೆ chocolate cake ಹೇಗೆ ಮಾಡೋದು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ. ಚಾಕ್ಲೇಟ್ ಕೇಕಿಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ರವಾ, ಕೊಕ್ಕೋ ಪೌಡರ್, ಮೈದಾ, ಸಕ್ಕರೆ, ಬೇಕಿಂಗ್ ಪೌಡರ್, ಬೇಕಿಂಗ್ ಸೋಡಾ, ಉಪ್ಪು, ಹಾಲು, ಬಾದಾಮಿ, ಪಿಸ್ತಾ, ವನಿಲಾ ಎಸೆನ್ಸ್, ಎಣ್ಣೆ, ಮೊಸರು. ಒಂದು ಜಾರಲ್ಲಿ ರವೆ ಹಾಕೊಳ್ಳಿ 1 ಕಪ್. ಇದನ್ನು 1 ನಿಮಿಷ ಬ್ಲೆಂಡ್ ಮಾಡ್ಕೊಳ್ಳಿ. ಈ ಥರ ಪೌಡರ್ ಮಾಡ್ಕೊಳ್ಳಿ, ಆಯಿತಾ? ಒಂದು ಬೌಲಲ್ಲಿ ಅರ್ಧ ಕಪ್ ಮೊಸರು, ಸಕ್ಕರೆ ಅರ್ಧ ಕಪ್, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಆಗಬೇಕು. ಎಣ್ಣೆ 1/4 ಕಪ್, ಯಾವ ಎಣ್ಣೆ ಬೇಕಾದ್ರೂ ಹಾಕೋಬೋದು, ಆಯಿತಾ? ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಬ್ಲೆಂಡ್ ಮಾಡಿಟ್ಕೊಂಡಿರ್ತೀರಲ್ಲ ರವೆನ, ಅದು ಹಾಕೊಳ್ಳಿ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದನ್ನು ಒಂದು 10 ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡಿ. ಇವಾಗ ಆಗಿದೆ. 10 ನಿಮಿಷ ಆದಮೇಲೆ ಕೊಕ್ಕೋ ಪೌಡರ್ ಹಾಕೊಳ್ಳಿ 2 ಟೇಬಲ್ ಸ್ಪೂನ್. ಮೈದಾ 1/4 ಕಪ್, ಬೇಕಿಂಗ್ ಸೋಡಾ ಅರ್ಧ tea spoon, baking powder 1 tea spoon. ಈ ಥರ ಫಿಲ್ಟರ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಲು 1/4 ಕಪ್, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. Vanilla essence 1 tea spoon, ಉಪ್ಪು 1 ಪಿಂಚ್, ಸ್ವಲ್ಪ ಹಾಕಿದ್ರೆ ಸಾಕು, ಅದು ಸ್ವೀಟ್ ಬ್ಯಾಲೆನ್ಸ್ ಮಾಡೋಕ್ಕೋಸ್ಕರ ಉಪ್ಪು ಹಾಕೋದು. cake ಕಂಟೈನರಲ್ಲಿ ಬಟರ್ ಇಲ್ಲಾಂದರೆ ಆಯಿಲ್ನ ಈ ಥರ ಅಪ್ಲೈ ಮಾಡ್ಕೊಳ್ಳಿ ಆಯಿತಾ. ಮತ್ತು ಬಟರ್ ಪೇಪರ್ ಹಾಕ್ಕೊಂಡು ಆಯಿಲ್ನ ಅಪ್ಲೈ ಮಾಡ್ಕೊಳ್ಳಿ. ಇವಾಗ ಪ್ರೀ ಹೀಟ್ ಮಾಡ್ಕೊಳ್ಳಿ ಪ್ಯಾನನ್ನು. ಉಪ್ಪು ಹಾಕ್ಕೊಂಡು ಅದ್ರ ಮೇಲೆ ಸ್ಟ್ಯಾಂಡ್ ಇಡಿ ಈ ಥರ. ಕಂಟೈನರಿಗೆ ಬ್ಯಾಟರ್ ಹಾಕ್ಕೊಳ್ಳಿ. ಈ ಥರ ಟ್ಯಾಪ್ ಮಾಡಿ ಆಯಿತಾ. ಆವಾಗ ಹೇರ್ ಬಬಲ್ ಎಲ್ಲ ಇದ್ದರೆ ಅದು ಹೋಗುತ್ತೆ. ಈ ಥರ ಮಾಡ್ಕೋಬೇಕು. 10 ನಿಮಿಷ ಪ್ರೀ ಹೀಟ್ ಆಗಿದೆ. ಇವಾಗ ಇದಕ್ಕೆ ಕೇಕ್ದ ಕಂಟೈನರ್ ಇಡಿ ಈ ಥರ. ಇದು 35 ಇಂದ 40 ಮಿನಿಟ್ಸ್ ಗಂಟ ಲೋ ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು, ಕುಕ್ ಮಾಡ್ಕೊಳ್ಳಿ. ಇವಾಗ ಬಾದಾಮಿ ಮತ್ತು ಪಿಸ್ತಾನ ಕಟ್ ಮಾಡಿ ಹಾಕೊಳ್ಳಿ ಆಯಿತಾ. ಇದು ಆಪ್ಷನಲ್ ಅದು ಗಾರ್ನಿಷ್ಗೆ ಹಾಕ್ತಾ ಇರೋದು. ಇದು ನೀವು ಮುಂಚೆನೇ ಹಾಕ್ಬೋದು, ಇಲ್ಲಾಂದ್ರೆ ಒಂದು 5 ಮಿನಿಟ್ಸ್ ಆದಮೇಲೆ ಈ ಥರ ಹಾಕೊಳ್ಳಿ ಆಯಿತಾ. ಇವಾಗ 35 ಮಿನಿಟ್ಸ್ ಆಗಿದೆ. ಇವಾಗ ನೋಡೋಣ. ಟೂತ್ ಪಿಕ್ ಇಲ್ಲಾಂದರೆ ಈ ಥರ ಯಾವುದಾದ್ರು ಸ್ಟಿಕ್ ಇದ್ದರೆ ನೋಡಿ ಆಯಿತಾ. ಈ ಥರ ಪೋಕ್ ಮಾಡಿ ನೋಡಿ. ಅಂಟ್ತಾ ಇದ್ದರೆ ಆಗಿಲ್ಲ ಅಂತ, ಅಂಟಿಲ್ಲ ಅಂತ ಹೇಳಿದರೆ ಪ್ರಾಪರಾಗಿ ಆಗಿದೆ ಅಂತ. ಇವಾಗ ಇದು ಅಂಟ್ತಾ ಇಲ್ಲ, ಇವಾಗ ಪ್ರಾಪರಾಗಿ ಆಗಿದೆ. ಇದನ್ನು ಸ್ವಲ್ಪ ಹೊತ್ತು ಕೂಲ್ ಆಗೋಕ್ಕೆ ಬಿಡಿ ಆಯಿತಾ. ಇವಾಗ ತಣ್ಣಗಾಗಿದೆ. ಒಂದು ಪ್ಲೇಟಿಗೆ ಈ ಥರ ಹಾಕ್ಕೊಂಡು ಬಟರ್ ಪೇಪರ್ ಇರುತ್ತಲ್ಲ, ಆ ಬಟರ್ ಪೇಪರ್ನ ತೆಗೀರಿ. ಒಂದು ಸೈಡಿಂದ ತೆಗೀರಿ ಆಯಿತಾ. ವಾವ್, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದೆ ಸಹ.
We wish you a Merry Christmas. We wish you a Merry Christmas and a Happy New Year. We wish you a Merry Christmas.
Wow,
Wish you a Merry Christmas.
ನೋಡಿ ತುಂಬ ಸಾಫ್ಟಾಗಿದೆ, ಪ್ರಾಪರಾಗಿ ಬಂದಿದೆ, ಪರ್ಫೆಕ್ಟಾಗಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದೆ. ಮನೇಲಿ ಇದೆಲ್ಲರೂ ಮನೇಲಿ ಮಾಡಿ ನೋಡಿ ಆಯಿತಾ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಕೊಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ. Thank you friends, bye bye, take care all.
We wish you.